ಶೃಂಗೇರಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಟಿ.ಡಿ. ರಾಜೇಗೌಡಗೆ ಸಂಕಷ್ಟ. ಶೃಂಗೇರಿ ಕ್ಷೇತ್ರದ MLA ಟಿ.ಡಿ. ರಾಜೇಗೌಡ ವಿರುದ್ಧ FIR ದಾಖಲು. ಅಕ್ರಮವಾಗಿ ಕೋಟಿ ಕೋಟಿ ಆಸ್ತಿ ಮಾಡಿರುವ ಆರೋಪದಲ್ಲಿ FIR. ಅಕ್ರಮ ಆಸ್ತಿ ಲೋಕಾಯುಕ್ತದಲ್ಲಿ ಟಿ.ಡಿ. ರಾಜೇಗೌಡ ವಿರುದ್ಧ ಕೇಸ್. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಪ್ರಕರಣದಲ್ಲಿ ದಾಖಲಾಯಿತು FIR. ಶಾಸಕ ಟಿ.ಡಿ. ರಾಜೇಗೌಡ ಕುಟುಂಬ ಸದಸ್ಯರ ವಿರುದ್ಧವೂ FIR ದಾಖಲು. MLA ಟಿ.ಡಿ. ರಾಜೇಗೌಡ ಪತ್ನಿ ಪುಷ್ಪ ಹಾಗೂ ಪುತ್ರ ರಾಜದೇವ್ ವಿರುದ್ಧವೂ FIR. 124 ಕೋಟಿ ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇಲೆ FIR ದಾಖಲು. BNSS 173 ಅಂದ್ರೆ BNSS 173 ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 7, 9, 13ರ ಅಡಿ ಪ್ರಕರಣ. IPC 120/B, 420, 193, 200 ಕಾಲಂಗಳ ಅಡಿಯಲ್ಲಿ FIR ದಾಖಲಿಸಿದ ಲೋಕ. ಹಾಸನ ಹಾಗೂ ಚಿಕ್ಕಮಗಳೂರು ಲೋಕಾಯುಕ್ತ SP ಕಚೇರಿಯಲ್ಲಿ ಪ್ರಕರಣ ದಾಖಲು. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದ ಮೇರೆಗೆ ಕೇಸ್ ದಾಖಲಿಸಿದ ಲೋಕಾಯುಕ್ತ. 60 ದಿನದೊಳಗೆ ವರದಿ ಸಲ್ಲಿಸಲು ಲೋಕಾಯುಕ್ತ ಪೊಲೀಸರಿಗೆ ಕೋರ್ಟ್ ಸೂಚನೆ. ಶೃಂಗೇರಿ MLA ಟಿ.ಡಿ. ರಾಜೇಗೌಡ ವಿರುದ್ಧ ದೂರು ದಾಖಲಿಸಿದ್ದ ದಿನೇಶ್ ಹೊಸೂರು. 2022ರಲ್ಲಿ ಬಿಜೆಪಿ ಮುಖಂಡ ದಿನೇಶ್ ಹೊಸೂರು ನೀಡಿರುವಂತಹ ದೂರು ಆಧರಿಸಿ FIR. Sringeri MLA ಟಿ.ಡಿ. ರಾಜೇಗೌಡ ಕುಟುಂಬದ ಅಸಲಿ ಆಸ್ತಿ ಎಷ್ಟು, ಅಕ್ರಮ ಆಸ್ತಿ ಎಷ್ಟು? ಬಿಟಿವಿಯಲ್ಲಿ ಶಾಸಕ ಟಿ.ಡಿ. ರಾಜೇಗೌಡ ಹಾಗೂ ಕುಟುಂಬದ ಅಕ್ರಮ ಆಸ್ತಿಯ ಇಂಚಿಂಚು ಮಾಹಿತಿ ನೋಡಿ. ಶೃಂಗೇರಿ ಕ್ಷೇತ್ರದ ಶಾಸಕ ಟಿ.ಡಿ. ರಾಜೇಗೌಡರು ನಾವು ಫೋಟೋದಲ್ಲಿ ತೋರಿಸ್ತಾ ಇದ್ದೀವಿ. ಇವರೇ ಮಹಾನುಭಾವರು MLA, Sringeri ಕ್ಷೇತ್ರದ MLA. So ಟಿ.ಡಿ. ರಾಜೇಗೌಡರು ಅವರು MLA ಆದಮೇಲೆ ಅವರ ಆಸ್ತಿಗೂ ಮೀರಿ ಅಕ್ರಮವಾಗಿ ಗಳಿಸಿರುವುದು 124 ಕೋಟಿ ಕಣ್ರಿ. ಒಂದಲ್ಲ ಎರಡಲ್ಲ, 124 ಕೋಟಿ ಅಕ್ರಮವಾಗಿ ಮಾಡಿದ್ದಾರೆ. ಅಂದ್ರೆ ಅವರ ಆಸ್ತಿನ ಮೀರಿ ಮಾಡಿರುವಂತಹದ್ದು, ಅಕ್ರಮವಾಗಿ ಮಾಡಿರುವಂತಹದ್ದು. ಸ್ವಲ್ಪ ಕೇಳಿಸ್ಕೊಳ್ಳಿ ನೀಟಾಗಿ. MLA ಆದಮೇಲೆ ಯಾವ್ಯಾವ ಥರ ಆಟಗಳನ್ನ ಇವರು ಆಡ್ತಾರೆ. MLAಗಳಿಗಿಂತ ಅಂದರೆ ಆಗೋಕ್ಕಿಂತ ಮುಂಚೆಯೇ ಅಯ್ಯೋ ಅಕ್ಕ ತಾಯಿ ಮಹಾನ್ ಭಾವ್ರೆ ನಮಗೊಂದು ಓಟ್ ಹಾಕಿ ನಿಮಗೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದೇ MLA ಆದಮೇಲೆ ಏನು ಮಾಡ್ತಾರೆ ಹೇಳಿ? ಅವರ ಆಸ್ತಿಗಿಂತ ಜಾಸ್ತಿ ಆಸ್ತಿಗಳನ್ನ ಅಕ್ರಮವಾಗಿ ಮಾಡ್ತಾರೆ. ಇಲ್ಲಿ ಜನರನ್ನ ಬಿಟ್ಟೋಗ್ತಾರೆ, ನೀವು ಏನಾರು ಮಾಡ್ಕೊಳ್ಳಿ, ನಿಮ್ಮ ಕರ್ಮಗಳು ನಮಗೆ ಯಾಕೆ ಅಂತ. ಇವ್ರು ಇಲ್ಲಿ ಆಸ್ತಿ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ ಈ MLA. So ಇವರು ಮಾತ್ರ ಅಲ್ಲ, ಇವರ ಫ್ಯಾಮಿಲಿ ವಿರುದ್ಧವೂ ಈಗ FIR ದಾಖಲಾಗಿದೆ. ಇವರ ಪತ್ನಿ ಪುಷ್ಪ ಹಾಗೆ ಮಗ ರಾಜದೇವ್ ವಿರುದ್ಧವೂ ಕೂಡ FIR ದಾಖಲಿಸಿದ್ದಾರೆ. ಯಾಕಂದ್ರೆ ಇವರು MLAಗಳು ಮಾಡಿದ್ರೆ ಅವರೊಬ್ಬರಿಗೆ ಅವ್ರ ಹೆಸರಲ್ಲಿ ಮಾತ್ರ ಮಾಡಲ್ಲ, ಅವ್ರ ಹೆಂಡತಿ ಹೆಸರಲ್ಲಿ, ಅವ್ರ ಮಕ್ಕಳ ಹೆಸರಲ್ಲಿ, ಎಲ್ಲರ ಹೆಸರು ಮಾಡ್ತಾರೆ. ಈಗ ನಾವು 1 ಕೋಟಿ ಆಸ್ತಿ ಅಂತ ಹೇಳಿದ್ರೆ 1 ಕೋಟಿಗೆ ಎಷ್ಟು ಸೊನ್ನೆ ಅಂತ ಜನಗಳು ನಾವೆಲ್ಲ ಎಣಿಸ್ತಾ ಕೊಡ್ತೀವಿ. ಆದ್ರೆ ಇವರು 124 ಕೋಟಿ ಎಷ್ಟು ಸೊನ್ನೆ ಬರುತ್ತೆ ನೋಡಿ. ಅಲ್ಲೋಡಿ, ಅವ್ರ ಮಗನ ಫೋಟೋ ತೋರಿಸ್ತಿದೀವಿ. ಇವರೇ ರಾಜದೇವ್ ಅವರ ಮಗ ಟಿ.ಡಿ. ರಾಜೇಗೌಡ, ಶೃಂಗೇರಿ ಕ್ಷೇತ್ರದ MLA ಅವರ ಮಗ ಸೊ ರಾಜದೇವ್ ತೋರಿಸ್ತಾ ಇದ್ದೀವಿ ಫೋಟೋನ. ಹಾಗೆ ಇವರ ಪತ್ನಿ ಪುಷ್ಪಾ ರಾಜೇಗೌಡ, ಸೊ TD Rajegowda ಅವರ ಪತ್ನಿ ಪುಷ್ಪಾ ರಾಜೇಗೌಡ, ಇವರ ವಿರುದ್ಧವೂ ಸಹ FIR ದಾಖಲಿಸಿ.